ಬೆಂಗಳೂರಿನಲ್ಲಿ ಒಂದೂವರೆ ಕೋಟಿ ರೂಪಾಯಿ ದರೋಡೆಯಾಗಿದೆ. ನೋಡಿ, Yelahanka ದಲ್ಲಿ ಮನೆಗೆ ನುಗ್ಗಿ ಒಂದೂವರೆ ಕೋಟಿ ಲೂಟಿ ಮಾಡಿದ್ದಾರೆ ದರೋಡೆಕೋರರು. ಗಿರಿರಾಜು ಅನ್ನುವಂಥವರ ಮನೆಗೆ ಬಂದಂತಹ ನಾಲ್ವರು ಖದೀಮರು ದರೋಡೆ ಮಾಡಿದ್ದಾರೆ. ಇನೋವಾ ಕಾರ್ನಲ್ಲಿ ಬಂದ ನಾಲ್ವರಿಂದ ದರೋಡೆಯಾಗಿದೆ. ನಕಲಿ ನಂಬರ್ ಪ್ಲೇಟ್ ಬಳಸಿ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸರ್ಕಾರಿ ಅಧಿಕಾರಿಗಳೆಂದು ಬಂದು ಒಂದೂವರೆ ಕೋಟಿಯಷ್ಟು Robbery ಮಾಡಿದ್ದಾರೆ. ನೋಡಿ, ಅವರು ಬಂದಂತಹ ಕಾರ್ ಅದು ನಕಲಿ ನಂಬರ್ ಅನ್ನೋದು ಗೊತ್ತಾಗ್ತಾ ಇದೆ. ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿಕೊಂಡು ಮನೆಗೆ ಬಂದಂತಹ ಈ ದುಷ್ಕರ್ಮಿಗಳು ಗಿರೀಶ್ ಅನ್ನುವಂಥವರ ಮನೆಯಲ್ಲಿ ಒಂದೂವರೆ ಕೋಟಿಯಷ್ಟು ಹಣವನ್ನ ದರೋಡೆ ಮಾಡಿದ್ದಾರೆ. ಮೊದ್ಮೊದ್ಲು ಸರ್ಕಾರಿ ಅಧಿಕಾರಿಗಳು ಅಂತಾನೆ ಅನ್ಕೊಂಡಿದ್ರು ಆ ಕುಟುಂಬಸ್ಥರು. ಆದ್ರೆ ಅವ್ರು ಯಾವಾಗ ಹಣ ತೆಗೆದುಕೊಂಡು ಹೋದ್ರು, ಅದಾದ ನಂತರದಲ್ಲಿ ಅವರು ಈಗ ಕಂಪ್ಲೇಂಟ್ ಮಾಡಿದ್ದಾರೆ. ಒಂದೂವರೆ ಕೋಟಿಯಷ್ಟು ಹಣವನ್ನ ಇಟ್ಕೊಂಡಿದ್ರು ಗಿರೀಶ್ ಅವರು. ಅದು ಗೊತ್ತಾಗ್ತಾ ಇದ್ದಂತೆ ದರೋಡೆಕೋರರು ಈ ರೀತಿ ಕೃತ್ಯ ಎಸಗಿದ್ದಾರೆ. ಜಮೀನು ಖರೀದಿಗೆ ಹಣ ತಂದಿಟ್ಕೊಂಡಿದ್ರು ಗಿರಿರಾಜು ಅನ್ನೋದು ಗೊತ್ತಾಗ್ತಾ ಇದೆ. ನಾಲ್ವರು ಖದೀಮರು ಮನೆಗೆ ಬರ್ತಾ ಇದ್ದ ಸಂದರ್ಭದಲ್ಲಿ ಅವರು ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಮನೆಯಲ್ಲಿ ಹಣ ಎಲ್ಲಿದೆ ಅಂತ ಹೇಳಿ ಆ ನಾಲ್ವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ಅಡುಗೆ ಮನೆಯಲ್ಲಿ ಹಣದ ಬ್ಯಾಗ್ ಇರುವಂತಹ ವಿವರವನ್ನ ಕುಟುಂಬಸ್ಥರೇ ನೀಡಿದ್ದಾರೆ. ನಂತರ ಮನೆ ಮಾಲೀಕ ಗಿರಿರಾಜು ಎಲ್ಲಿದ್ದಾರೆ ಅಂದಿದ್ದಾರೆ. ಗಿರಿರಾಜು ಮನೆಯಲ್ಲಿ ಇಲ್ಲ ಅಂತ ಹೇಳಿ ಮನೆಯವರು ಹೇಳಿದ್ದಾರೆ. ಗಿರಿರಾಜು ಇಲ್ಲ ಅಂತ ಅಂದಾಗ ಹಣದ ಬ್ಯಾಗ್ನೊಂದಿಗೆ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಒಂದೂವರೆ ಕೋಟಿ ನಗದು, ಐವತ್ತು ಗ್ರಾಂ ಚಿನ್ನದೊಂದಿಗೆ ಪರಾರಿಯಾಗಿದ್ದಾರೆ. ಸದ್ಯ Yelahanka ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಸಿಸಿಟಿವಿ ಪರಿಶೀಲನೆ ನಡೆಸ್ತಾ ಇದ್ದಾರೆ Yelahanka ಪೊಲೀಸರು. ನೋಡಿ, ಜಮೀನು ಖರೀದಿ ವಿಚಾರವಾಗಿ ಒಂದೂವರೆ ಕೋಟಿಯಷ್ಟು ಹಣವನ್ನ ಗಿರಿರಾಜು ಮನೆಯಲ್ಲಿಟ್ಟಿದ್ರು. ಅದು ಕೂಡ ಅಡುಗೆ ಮನೆಯಲ್ಲಿಟ್ಟಿದ್ರು. ಆದ್ರೆ ಕುಟುಂಬಸ್ಥರಿಗೆ ಗೊತ್ತಿತ್ತು ಗಿರಿರಾಜು ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ನಾಲ್ವರು ದುಷ್ಕರ್ಮಿಗಳು ಮನೆಗೆ ನುಗ್ಗಿದ್ದಾರೆ. ಮನೆಯವರನ್ನ ಕೇಳಿದ್ದಾರೆ ಎಲ್ಲಿದೆ ಹಣ ಅಂತ. ಅವರು ಅಡುಗೆ ಮನೆಯಲ್ಲಿ ಬ್ಯಾಗ್ ಅಲ್ಲಿದೆ ಅಂತ ಹೇಳಿದ್ದಾರೆ. ಗಿರಿರಾಜು ಎಲ್ಲಿ ಅಂತ ಕೇಳಿದ್ದಾರೆ, ಅವರಿಲ್ಲ ಅಂದಿದ್ದಾರೆ. ಇದೇ ಒಳ್ಳೆ ಟೈಮ್ ಅನ್ಕೊಂಡು ಆ ಬ್ಯಾಗ್ ಅನ್ನ ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಪೊಲೀಸರು ಸಿಸಿಟಿವಿ ದೃಶ್ಯಗಳನ್ನ ಕೂಡ ಪರಿಶೀಲಿಸ್ತಾ ಇದ್ದಾರೆ. ಕದೀಮರ ಹುಡುಕಾಟ ನಡೀತಾ ಇದೆ. ಗೊತ್ತಿದ್ದಂಥವರೇ, ಅಂದ್ರೆ ಈ ಹಣ ಇರುವಂತಹ ವಿಚಾರ ಗೊತ್ತಿದ್ದಂಥವರೇ ಈ ರೀತಿ ಕೃತ್ಯ ಎಸಗಿರೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ.